ಅಂದ್ರ ಈ ಹಡಿಬಿಟ್ಟಾರು ನನ್ನ ಮೈಯಾಗ ದೆವ್ ಮೆಟ್ಕೊಂಡೈತೆ ಅಂತ ಹೇಳಿ ನನ್ನ ಇಲ್ಲಿ ಇಷ್ಟು ನಮ್ನಿ ಹೊಡ್ಯಾಕ ಕರ್ಕೊಂಬಂದ. ಸಾಲದಕ್ಕ ಇಷ್ಟು ನಮ್ನಿ ಚಪ್ಪಲಿ ತಗೊಂಡ್ ಹೊಡೆದಾರ ನನಗ. ಹ್ಮ್ ಇವ್ರನ್ನ ಮಾಡ್ತೀನಿ ಇವ್ರನ್ನ. ಮೊದಲು ಈ ಪೂಜಾರಪ್ಪನ ನಾನು ನಿಂದ್ರಿಸ್ತೀನಿ ನೋಡು. ನಿಂದ್ರವಲ್ಲ ಹೆಂಗ ಹಂಗ ಪಟ ಪಟ ಹೊಡ್ಯಾಕತ್ತಾನ. ಏ ಪೂಜಾರಪ್ಪ, ನಿಂದ್ರಸ್ ನಿನ್ನ ಹೊಡ್ತಾನ. ನನಗೆ ಯಾ ದೆವ್ ಮೆಟ್ಕೊಂಡಿಲ್ಲ ಏನಿಲ್ಲ, ನನಗೆ ಹೊಡ್ಯಾಕತ್ತೀಯ ನೀನು? ಹೊಳಿಸ್ ಹೊಡೆದ್ನಂದ್ರ ನೋಡತ್ತಾಗ ಕೈ.
ಹ್ಮ್ ಎಷ್ಟದಿ ನೀನ ಮಂಡ ದೆವ್ವ, ಬಿಟ್ಟು ಹೋಗಲ್ಲಿ ಮತ್ತೆ ಈಗ ನನಗಂತಿದಿ. ನಿನ್ನ ಬಿಟ್ಟು ಕೇಳು, ನಿನ್ನಿಲ್ಲನ ಆ ಬಾಸುಂಡಿ ಬಾಸುಂಡಿ ಬರ್ಬೇಕು, ಹಂಗ ಹೊಡಿತೀನಿ ನಿನ್ನ.
ಏ ಪೂಜಾರಪ್ಪ, ಇನ್ನೊಂದ್ ಏಟ್ ಏನಾರ ನನ್ನ ಮೈ ಮೇಲೆ ಬಿತ್ತಂದ್ರ ನಿನಗ ಉಲ್ಟಾ ಹೊಡೆದಿನಿ ಬಾಸುಂಡಿ ಬರಿಸ್ಬಿಡ್ತೀನಿ. ಹಂಗ ನೋಡಕ್ ಕಡುಬು ಕಡುಬು ಕಣ್ಣಂಗ್ ಕಂಡಿರ್ಬೇಕು, ಹಂಗ ಹೊಡಿತೀನಿ. ಸುಮ್ನಿದ್ದಿ ಚಲೋ ಆತ. ಪೂಜಾರಪ್ಪ, ನಮ್ ಲಕ್ಷ್ಮಕ್ಕನ ಮೈ ಮ್ಯಾಗಿದ್ದ ದೆವ್ವ ಮೆಟ್ಕೊಂಡದ್ದು ಹೋಗೈತಿ, ನೀ ಏನ್ ಚಿಂತೆ ಮಾಡ್ಬೇಡ, ಹೊಡ್ಯಾಕ್ ಹೋಗ್ಬೇಡ. ಈಗ ಈಗ ಮಾತಾಡಕತ್ತಿದ್ದು ನಮ್ ಲಕ್ಷ್ಮಕ್ಕ ಇಷ್ಟು ದಿವಸ ಇತ್ತಲ್ಲ ಮಾತಾಡ್ಲಾರ್ದಂಗ ಮೂಕ್ ದೆವ್ವ, ಅದು ಹೋತು. ಈಗ ಯಾವಾಗ ಮಾತಾಡಕತ್ತಾಳ ಅಂದ್ರ ನಮ್ ಲಕ್ಷ್ಮಕ್ಕನ ಐಕಿ. ಹಾ, ನೀ ಏನ್ ಚಿಂತೆ ಮಾಡ್ಬೇಡ. ಯಾವಾಗ ಚಪ್ಲಿ ಏಟ್ ಎಲ್ಲಾರು ಹೊಡೆದ್ ನೋಡು, ಹೇಳ್ದ ಕೇಳ್ದ ಹೊಡೋತ್ ನೋಡು.
ಏ ಹೌದ್ ಹೌದ್ರಿ, ನನಗಂತೂ ಇಷ್ಟು ಖುಷಿ ಆತ ನನ್ನ ಹೆಂಡತಿ ಮಾತಾಡಕತ್ತಾಳಲ್ಲ. ಆಹಾ, ಯಾವಾಗೂ ಹಿಂಗ ಮಾಡಿದ್ದೆ ಇಲ್ಲಕ್ಕಿ. ನನಗ ಇಲ್ಲ ಆಕಿ ಮಾತಾಡ್ಲಾರ್ದಂಗ ಮನ್ಯಾಗ ಇರಕ್ಕಾಗಿದ್ದಿಲ್ರಿ. ನಾ ಹೊಡೆದದ್ದು ಬೇಷ್ ಆತ್ ಬಿಡ್ರಿ, ಓಡ್ ಹೋತಲ್ಲ ಹೆಂಗ ಒಂದ್ ದೆವ್ವ.
ಯವ್ವ, ಏ ಜಯಕ್ಕ, ಲಕ್ಷ್ಮಕ್ಕ ಯಾಕ ಯವ್ವ ಇಷ್ಟು ಸಿಟ್ಲೆ ನಮ್ಮನ್ನ ನೋಡಕತ್ತಾಳ? ಅಲ್ಲಲೇ ಬಿಟ್ಟಾಳಂದ್ರೆ ಮತ್ ನಮ್ಮನ್ನ ನಾವೇನ್ ತುಸ ಹೊಡೆದ್ವಿ ಚಪ್ಲಿ ತಗೊಂಡು? ಸಿಕ್ಕಾಪಟ್ಟೆ ಎಲ್ಲರೂ ಸಿಕ್ ಸಿಕ್ಕಂಗ ಚಪ್ಲಿ ತಗೊಂಡ್ ಹೊಡೆದ್ಬಿಟ್ಟಿವಿ. ಈಗ ಬಿಡ್ತಾಳ ನಮ್ಮನ್ನ, ನಮ್ಮನ್ನು ಅದ ಚಪ್ಲಿ ತಗೊಂಡ ಬಾರಿಸ್ತಾಳ. ಆಕಿಗೆ ದೆವ್ವದ್ದು ಗೊತ್ತಿರಲ್ಲ, ಹೊಡೆದದ್ದು ಗೊತ್ತಾಗೈತಲ್ಲ ಈಗ, ಅದಕ್ಕ ನಮ್ಮನ್ ಬಿಡ್ತಾಳೆ. ಏ ಲಕ್ಷ್ಮಕ್ಕ, ನಮ್ಮ ಮ್ಯಾಗ ಸಿಟ್ ಮಾಡ್ಕೋಬೇಡ, ನಾವು ನಿನಗ್ ಹೊಡೆದಿಲ್ಲ, ದೆವ್ವಕ್ಕೆ ದೆವ್ವಕ್ಕೆ ಹೊಡೆದಿವಿ. ದೆವ್ವ ಬಿಡ್ಸಾಕ ಚಪ್ಲಿ ಎಟ್ಟ ಮದ್ದಂತ ಅದಕ್ಕೆ ಹೊಡೆದಿವ, ತಪ್ಪು ತಿಳ್ಕೊಬೇಡ. ನಿನಗಲ್ಲ ಲಕ್ಷ್ಮಕ್ಕ, ನೀ ಏನ್ ಚಿಂತೆ ಮಾಡ್ಬೇಡ. ಆ ದೆವ್ವ ಹೋತಲ್ ಬಿಡು, ಆರಾಮಾದಲ್ಲ. ಅರೆ ಹೌದು ಹೌದು, ನಾವು ಚಪ್ಪಲ್ಗೆ ಮಾರ್ತೀವು. ಆ ನಾವು ದೆವ್ವಕ್ಕೆ ಮಾರಿದ್ವಿ, ದೆವ್ವಕ್ಕೆ. ಹ್ಮ್ ಹ್ಮ್ ಲಕ್ಷ್ಮಕ್ಕ ಕರೇವ, ಚಪ್ಪಲ್ ದೆವ್ವಕ್ಕೆ ಹೊಡೆದಿವಿ. ಈಗ ಅವ್ನ್ ಮಾರ್ಕೊಳ್ಳೋದು ಪಾತಿ, ರೊಕ್ಕ ತಗೊಂತ ಮಾರ್ಕಂಡ್. ನೀ ಏನಾದ್ರು ಚಿಂತೆ ಮಾಡ್ಬೇಡ, ಅವು ಹೆಂಗಾರ ಒಕ್ಕವು ಮಾರಕ, ಆಕೆ ಹೆಂಗಾರ ತಗೊಳಕ. ನೀನ್ ಆರಾಮಾದಲ್ಲ, ಅಟ ಅಟ ಸಾಕ್ ನಮ್ಗ. ಎಲ್ಲ ಬೆಂಡ್ಲಾರ ಊರ್ ಬೆಂಡ್ಲಾರ, ನನ್ನ ಮೈಯ ದೆವ್ವ ಮೆಟ್ಕೊಂಡಂತಂದ್ ಯಾವಾಗ ಹೇಳಿದ್ಲೆ ನಾನ್ ನಿಮಗ? ಯಾರು ಹೇಳಿದ್ ನಾ ನಿಮಗ? ಅಡ್ಬಿಟ್ರ ಇಲ್ಲ ಬಾರ್ದಿ ನನ್ನ ತಲೆ ತುಂಬ್ಕೊಂಡು ನನಗ ಸುಳ್ಳ ದೆವ್ವ ಬಂದತಂತಂದ್ ಇಲ್ಲಿ ಹೇಳ್ದ ಕೇಳ್ದ ಕರ್ಕೊಂಡ್ಬಂದು ಅಷ್ಟು ನಮ್ನೆ ಹಣ್ಣುಗಾಯಿ ನೀರ್ಗಾಯಿ ಹೆಂಗ್ ಹೊಡೆದ್ರಿ, ಸಾಲದ ಚಪ್ಪಲಿ ತಗೊಂಡ್ ಬೇರೆ ಹೊಡೆದ್ರಲ್ಲ, ಎಡ್ಬಿಟ್ಟಾರ ಊರ್ ಅಡ್ಬಿಟ್ಟಾರ. ಅಯ್ಯ ಲಕ್ಷ್ಮಕ್ಕ, ನಿನ್ ಮೈಯಾಗ ದೆವ್ವ ಮೆಟ್ಕೊಂಡಿತ್ತು, ಅದು ದೆವ್ವ ಮೆಟ್ಕೊಂಡಿರ್ತೈತಲ್ಲ, ಬಿಟ್ಟು ಹೋದ್ಮ್ಯಾಗ ಅವ್ರಿಗೆ ಏನ್ ಮಾಡಿವಿ ಏನಂತ ಗೊತ್ತಿರಲ್ಲ. ನೀ ಅದಿಯಲ್ಲ, ಅದು ನೀನು ಯಾವತ್ತ ಹುಂಚೆ ನಿನ್ ಗಿಡ ಬುಡಕಾಸಿ ಹೋಗಿದ್ದಂಗ ಅದಿದಿ, ಅದಲ್ಲೇ ಎಲ್ಲೇ ಮ್ಯಾಕ್ ಕುಂತಿತ್ತ ಏನ ಮೂಕ್ ದೆವ್ವ, ಅದು ನಿನ್ ಮೈಯಾಗ ಅಟ್ಕೊಂಡ್ಬಿಡ್ತು. ಅದು ಮೂಕಿತ್ತಲ್ಲ, ಮಾತಾಡಕ್ ಬರಲ್ಲ ದೆವ್ವಕ್ಕ, ಮತ್ತೆ ನಿನ್ ಮೈಯಾಗ ಹೊಕ್ಕೊಂಡ್ಮ್ಯಾಗು ಮತ್ ಮಾತ್ ಬರಲ್ಲ. ಹ್ಮ್ ಹಂಗಾಗಿ ಒಟ್ಟ ಮಾತಾಡತ್ತಿದ್ದಿಲ್ಲ ನೀನು, ಬರೇ ಸುಮ್ಮನೆ ಕುಂದಿರ್ತಿದ್ದಿ. ಯಾರ ಮಾತಾಡ್ಸಿದ್ರೆ ಕುಂಡಿ ತಿರುಗಿಸ್ಕೊಂಡು ಕುಂತು ಬಿಡ್ತಿದ್ದವ. ಹಂಗಾಗಿ ನಮಗ ಅನುಮಾನ ಬಂತು. ಅದಕ್ಕೆ ಒಂದ್ ದಿವಸ ಗೌಡ್ರಿಗೆ ಹೇಳಿದ್ವಿ ಹಿಂಗ್ರಿ ಅಂತ. ಅದಕ್ಕೆ ಗೌಡ್ರಿ ಕರ್ಕೊಂಬಂದಾರ ನೋಡು. ಈಗೆಲ್ಲ ಹೋತಿಲ್ಲ ಓಡಿ, ಈಗ ಮಾತಾಡಕತ್ತಿಲ್ಲ ನೋಡು, ಚಂದ ಮೊದ್ಲಿನಂಗ್ ಮಾತಾಡಕತ್ತಿದಿ ಮತ್ತೆ. ಲೇ ಲೇ ಹಡ್ಬಿಟ್ಟಾರ ಊರ್ ಹಡ್ಬಿಟ್ಟಾರ, ಲೇ ಅನಾಸ್ತಿ ಹೊಡೆದ್ರಲ್ಲ ಲೇ ನನ್ನ, ನಾಯಿ ಹೊಡೆದಂಗ ಹೊಡೆದ್ರಲ್ಲ ಯವ್ವ. ನನಗೆ ಯಾವ ದೆವ್ವ ಮೆಟ್ಕೊಂಡಿದ್ದಿಲ್ಲ, ನಾನ ಬೇಕಂತ ಎಲ್ಲಾರು ಕೊಟ್ಟಾಗ ಮಾತು ಬಿಟ್ಟಿದ್ದೆ ಮಾತಾಡಬಾರ್ದು ಅಂತ ಹೇಳಿ.
ಆ ಏನ Laxmakka, ನೀನ ಬೇಕಂತ ಮಾತಾಡೋದ್ ಬಿಟ್ಟಿದ್ಯಾ? ಅಲ್ಲ, ನಾನಷ್ಟ್ ಬಂದು ಅಷ್ಟ್ ಮಾತಾಡ್ಸಿರ್ ಮಾತಾಡ್ಲಿಲ್ಲಲ್ಲ ಯವ್ವ, ಎದಕ್ ಬೇಕಂತ ಬಿಟ್ಟಿದಿ? ನಾನೇನಾರ ತಪ್ಪು ಮಾಡಿದ್ನೇನು? ಅಲ್ಲ, ಎದಕ್ ಬಿಟ್ಟಿ ಅಂತ ಹೇಳ ಹೇಳ ಮತ್ತ. ಯಾ ಏನೂ ಇಲ್ಲಲೆ, ಒಬ್ಬ ಪೂಜಾರಿ ನನ್ ಮೈಯಾಗ ಏನ ಹೊಕ್ಕೊಂತತಿ ಅಂತ ಹೇಳಿ ಮಾತಾಡ್ಬೇಡ ಅಂತ ಹೇಳಿದ್ದ. ಆಮೇಲೆ ಮನ್ಯಾಗೇನ ದುಷ್ಟ ಶಕ್ತಿ ಐತಂತ ಅದನ್ನ ಓಡಿಸ್ಬೇಕಂತ ಪೂಜೆ ಮಾಡ್ಬೇಕು ಅಂತ ಹೇಳಿದ. ನನಗೂ ನನ್ನ ಮಕ್ಕಳು ಮನೆಯದೆಲ್ಲ ಸಲುವಾಗಿ ನೀನು ತ್ಯಾಗ ಮಾಡ್ಬೇಕು ಅಂತ ಹೇಳಿದ್ದ. ಅದಕ್ಕೆ ತ್ಯಾಗ ಮಾಡೋ ಸಲುವಾಗಿ ನಾನು ಮಾತು ಬಿಟ್ಟಿದ್ಲೆ ನಾನು ಮಾಡ್ಬಿಟ್ಟಾರ. ನೀವು ನೋಡಿದ್ರೆ ಹಿಂಗ್ ಮಾಡ್ಬಿಟ್ರಲ್ಲ ನನ್ನ. ಇನ್ನು ಯಾ ಸ್ವಾಮಿ ಅಂತ ಹೋಗ್ಲಿ, ಯಾ ಜಗದ್ಗುರುಗಳ ಕಡೆ ಹೋಗ್ಲಿ, ನಾನು ಈ ನಮ್ನಿ ಚಪ್ಪಲಿ ತಗೊಂಡು ಹೊಡಿಸ್ಕೊಂಡಿನಿ. ಸುದ್ದ ಆಗ್ಬೇಕಂದ್ರ ಎಷ್ಟವ್ರ ಪಾದ ತೊಗೊಂಡು ನೀರು ಕುಡಿಬೇಕು, ಎಷ್ಟು ನದಿ ಸಮುದ್ರದಾಗ ತೇಲಾಡ್ಬೇಕು ಗೊತ್ತಿಲ್ಲ. ಹೇಳ್ಬಿಟ್ರ ನನ್ನ ಒಟ್ಟ ಏನ್ ಏನೋ ಒಂದ್ ಗತಿ ಕಾಣಿಸೇ ಬಿಡ್ತಿದ್ರಿ, ಬಾಯ್ ಬಿಡ್ಲಿಲ್ಲ ಅಂದಿದ್ರ. ಅಲ್ಲ, ನನ್ನ ಹಣೆ ಬರ ನಿಮ್ ಕೈ ಚಪ್ಪಲಿ ತಗೊಂಡು ಹೊಡ್ಸ್ಕೋಬೇಕಂತ ಹೇಳ್ತಾರ ಕೊಟ್ಟಾಗ.
ಅಯ್ಯೋ ದೇವ್ರಿ, ಅದ ನಾನಾ ಅಂತ ಪುಣ್ಯ ಗೊತ್ತಾಗಿಲ್ಲ ಆಕಿಗೆ. ಹಾ, ಆದ್ರ ಇವತ್ತು ಬಿಡ್ತಾಳ, ನಾಳೆ ಅಂತೂ ಪಕ್ಕ ನಾನು ಅಲ್ಲಿ ದಿನ ಬರ್ತೀನಲ್ಲ, ಅಲ್ಲಿ ಬಂದೇ ಬರ್ತಾಳ ಪರೀಕ್ಷೆಗಾದ್ರೂ. ನಾಳೆ ನಾ ಹೋಗ್ಲೇಬೇಕು. ಹೋಗಿ ನಾನಲ್ಲ ಆತ ನಮ್ಮ ತಮ್ಮ ಅಂತ ಹೇಳ್ತೀನಿ, ಇಲ್ಲ ನಮ್ಮ ಅಣ್ಣ ಅಂತ ಹೇಳ್ತೀನಿ. ಹ್ಮ್, ಹಂಗಂತ ಹೇಳಿ ತಪ್ಪಿಸ್ಕೋಬೇಕು. ಇಲ್ಲ ಅಂದ್ರ ಊರ್ ಮಂದಿ ಮುಂದೆ ಹೇಳಿ ನಾನು ಹೊಡಸ್ತಾಳಕಿ. ಹ್ಮ್, ಇದನ್ನ ಮಾಡ್ಬೇಕು. ಅಲ್ಲಲ್ಲೇ ಮತ್ತೆ ಇದನ್ನ ಮನ್ಯಾಗ ಬಾಯ್ ಬಿಟ್ಟಿದ್ದೆ ಅಂದ್ರೆ ಇಷ್ಟು ಹೊಡ್ಸ್ಕೊಳ್ಳೋ ಕತ್ತಿ ಬರ್ತಿತ್ತನ? ಮತ್ತೆ ನೀ ಏನು ಮಾತಾಡೋದಕ್ಕ ಮತ್ತೆ ನಾವೆಲ್ಲ ಹಿಂಗ ಅಂತ ತಿಳ್ಕೊಂಡ್ವಿ. ಹ್ಮ್, ಅದೇನ ಅಂತಾರಲ್ಲ ಕತ್ತಿ ಲತ್ತಿ ಪೆಟ್ಟ ಅಂದಂಗ, ಮತ್ ನಿಂಗೆ ಹೊಡ್ಕ್ ಬಿದ್ದಾಗ ಬಾಯ್ ಬಿಟ್ಟಲ್. ಮತ್ತೆ ಆ ಚಲೋ ಆತ್ ತಗೋ, ಇಷ್ಟು ದಿವ್ಸ ಮಾತ್ ಬಿಟ್ಟಿದ್ದಕ್ಕ ಬೇಷ್ ದೇವ್ರಿಗೆ ಶಿಕ್ಷೆ ಕೊಟ್ಟೆ.
ಹಾ, ದೇವರೆಲ್ಲ ಶಿಕ್ಷೆ ಕೊಟ್ಟಿದ್ದು ನೀವು ನೀವು ಸುಳ್ಳಪ್ಪಳ ನನ್ನ ಗುಡಿಗೆ ಅಂತ ಕರ್ಕೊಂಡ್ಬಂದು ಇಲ್ಲಿ ಹೊಡ್ಯಾಕ ಕರ್ಕೊಂಡ್ ಬಂದಿರಲ್ಲ, ಮನೆ ಬರ್ರಿ ನಿಮ್ಮನ್ನ ಮಾಡ್ತೀನಿ ನಿಮ್ಮನ್ನ.
ಏ, ಈ ಐಡಿಯಾ ಕೊಟ್ಟದ್ ನಾನಲ್ಲ, ಎಲ್ಲ ನಿಮ್ಗೆ ಹೇಳ್ತಾರೆ. ಇಲ್ಲೇ ಅದಾರ ಬೇಕಿದ್ರ ಅವ್ನ ಹೊಡ್ಕೋ, ಏನಾರ ಮಾಡ್ಕೋ, ನಾನ್ ಇದ್ರಾಗಿಲ್ಲಪ್ಪ, ನಾನ್ ಕೊಟ್ಟ ಜಾಗ ಬೇಡ. ಸುಮ್ ಮನೆಗೆ ಹೋಗಿ ಸುಮ್ನೆ ಯಾಕೆ ಹೊಡೆದ ಕೈ ಬ್ಯಾನ್ ಮಾಡ್ಕೋತಿ, ಇಲ್ಲ ನಿಮ್ಗೆ ಹೇಳ್ತಾರೆ ಕೊಡ್ಕೊಂಬಿಡು. ಹ್ಮ್.
ಅಯ್ಯೋ ದೇವ್ರೆ, ಯಾಕ ಗೌಡ್ರು ನಮ್ಮ ಸಿಗಿಸ್ ಕೈ ಕೊಟ್ಟು ಹೋಗೇ ಬಿಟ್ರಲ್ಲ ಯವ್ವ. ಜಯಕ ಲಕ್ಷ್ಮಕ್ಕ ನಮ್ಮನ್ ಗ್ಯಾರಂಟಿ ಅದ ಚಪ್ಪಲಿ ತಗೊಂಡ್ ಬಿಡ್ತಾ ಓಡ ನಡಿ ನಾವು. ಏ ಎಂದಲ್ಲೇ ಹೇಳ್ಬಿಟ್ರ.
ಯಪ್ಪ, ಈಗ ಒಳ್ಳೆ ನಾನು ನೋಡಿ ಮತ್ತೆ ನಾನು ಕೇಳಿ ಬಿಡ್ತಾಳ, ಮೊದಲು ನಾನು ತಪ್ಪಿಸ್ಕೋಬೇಕು.
ಈ ಪೂಜಾರಪ್ಪ ಎಲ್ಲಿ ಹೋದ? ಇದ್ನು ಓಡೋದ್ನ ಪಾತಿ. ಅರೆ ಲಕ್ಷ್ಮಣ್ ಹೋಗ, ನಾವು ಓಡ್ತಾವು. ಓಡ್ ಓಡ್ರಿ ಹೆಡ್ಬಿಟ್ಟಾರ. ಎಷ್ಟು ದಿವಸ ಓಡಕ್ಕಿರಿ, ಎಲ್ಲಂತ ತಪ್ಪಿಸ್ಕೊಂತಾರಿ. ಹ್ಮ್, ಬಂದ ಬರ್ತಾರೆ ನಾನಂತೆಕ್ಕ ಮಾಡ್ತೀನಿ ನಿಮ್ಮನ್ನ.
ಹುಷಪ್ಪ, ಯವ್ವ ಸುಸಿ ರತ್ನ, ಇವ ಜಲ್ದಿ ಒಂದ್ಸರಿ ನೀರ್ ತೊಂಬರ, ಪುಣ್ಯ ಬರುತ್ತೆ.
ಯಾಕ್ರಿ ಮಾವರ ಇಷ್ಟು ಏ ಉಸಿರು ಬಿಡ್ಕೊಂತ ಬರಕತ್ತೀರಿ? ಹುಡ್ಕೊಂತ ಬಂದ್ರೇನ ಮತ್ತೆ?
ಹ್ಞೂ ಅಯ್ಯವ್ವ, ನಿಮ್ಮ ಅತ್ತಿ ಕೈ ತಪ್ಪಿಸ್ಕೊಂಡು ಓಡ್ಕೊಂತ ಇಲ್ಲಿ ತನಕ ಬಂದಿ ನೋಡು.
ಅಯ್ಯ, ಯಾಕ್ರಿ ಮಾವರ ಇಬ್ರು ಖುಷಿ ಖುಷಿ ಅಂತ ಕೈ ಕೈ ಹಿಡ್ಕೊಂಡು ಗುಡಿಗೆ ಹೋಗಿದ್ರಿ, ಅತ್ತಿಂಗ್ ಕರ್ಕೊಂಡ್ ಬರ್ಬಿಟ್ಟು ನೀವು ಅಷ್ಟು ಹುಡ್ಕೊಂತ ಬಂದಿರಿ ಯಾಕ್ರಿ? ಏನಾತ? ಅಲ್ಲೇನಾರು ಜಗಳಾಡಿದ್ರನ ಮತ್ತೆ?
ಅಯ್ಯೋ ಸುಸಿ, ನಿನಗೆ ಹೇಳಿದ್ದಿಲ್ಲ ಯವ್ವ, ಹಂಗ ಹೋಗಿದ್ದೆ ಮುಂಜಾನ್ಯಾಗ. ಅದೇನಾತಂದ್ರ ಅಯ್ಯವ್ವ ಇಷ್ಟ ಆತ್ ನೋಡವ ಕತಿ. ಓ, ಈಗ ಬೆನ್ನ ಹತ್ತಿ ಬರಾಕತ್ತಾಳ, ತಪ್ಪಿಸ್ಕೊಂಡು ಓಡ್ ಬಂದೀನಿ. ಜಲ್ದಿ ಒಂಚೂರು ನೀರು ಕೊಟ್ಬಿಡು, ರಾತ್ರಿನ ಮನಿ ಬರಲ್ಲ ಇವತ್ತು, ಯಾಕಂದ್ರೆ ರಾತ್ರಿ ನಾನು ಕೋಣೆ ಹಾಕಿ ಓದಿತಾಳ, ಅದಕ್ಕೆ ಎಲ್ಲಾರು ತಪ್ಪಿಸ್ಕೊಂಡು ಹೋಗ್ತೀನಿ. ಅದಕ್ಕೆ ಈಗ ಮೊದಲ ಒಂದ್ ಜೊತೆ ಅರಿವಿ ಕೊಡು ಬಗ್ಲಾಗ ಇಟ್ಕೊಂಡು ಒಂದಿಟ್ಟು ಓಡೋಗ್ಬಿಡ್ತೀನಿ. ಯಾರ ಗೆಳೆಯರ ಮನ್ಯಾಗಾರ ಮಕ್ಕೊಂತೀನಿ ಇವತ್ತು ಒಂದ್ ರಾತ್ರಿ, ಅದ್ರ ಮನಿ ಮಾತ್ರ ಇವತ್ತು ಬರಲ್ಲ. ಹೇಳಿ ಹೋದ್ರಾತಂತ ಬಂದಿ ನಾವು ಕೊಡು ಮತ್ತೆ ಬಂದಿಂದ ರಣಚಂಡಿ ರಣಚಂಡಿ ಅವತಾರ ಬಿಟ್ಟಾಳ ಅದು. ಈ ಚಪ್ಲಿನ ಹಿಡ್ಕೊಂಡ್ ಬರಾಕತ್ತಾಳ ದೇವಿ, ತ್ರಿಶೂಲ್ ಹಿಡ್ಕೊಂಡ್ ಬಂದ್ರ ಈ ಚಪ್ಲಿ ಹಿಡ್ಕೊಂಡ್ ಬರತ್ತಾಳ. ಯಾಕಂದ್ರ ಆ ನಮ್ನಿಗೆ ಹೇಳ್ತಾರ ಚಪ್ಲಿ ತಗೊಂಡ್ ಹೊಡೆದ ಬಿಟ್ರಕ್ಕಿನ ಹಿಂಗ ಹೊಡೆದಾರ ಹೊಡೆದಾರ ಯವ್ವ ಸೊಸಿನ ಹೇಳ್ತೀನಿ.
ಮೂರು ಮಂದಿ ಹಾಕೊಂಡು ಉಳ್ಳಾಡ್ಸಿ ಉಳ್ಳಾಡ್ಸಿ ರಪ್ಪ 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 ಚಪ್ಲಿ ತೊಗೊಂಡ್ ಹೊಡೆದ್ರ ಕಡೆಗೂ ಬಾಯ್ ಬಿಟ್ಟೇ ಬಿಟ್ಲಲ್ಲ. ಈಗ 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 ಎಲ್ಲರನ್ನೂ ಚಪ್ಲಿ ಹಿಡ್ಕೊಂಡು ಉಡ್ಯಾಡ್ಸಕತ್ತಾಳ ಯವ್ವ. ಉಡ್ಯಾಡ್ಸಿ ಮನೆ ಮನೆ ಹೋಗಕ್ಕ ಹೊಡ ಬರ್ತಾಳ ಈಗ ಆಕಿ. ಮೊದ್ಲು ನನ್ನ ಕೊಟ್ಬಿಡ ಯವ್ವ, ಒಂದ್ ಜೊತೆ ಅರ್ಬಿ ಬಾಗ್ಲ ಇಟ್ಕೊಂಡು ಹೊಡಕಿನಿ.
ಮಾವರ ಮಾವರ ಅತ್ತಿ ಗೆಳತಿಯರ್ ಕೊಟ್ಟ ಚಪ್ಪಲಿ ತಗೊಂಡು ಓಡಿಸ್ಕೊಂಡ್ಲ. ಯಪ್ಪ ದೇವ್ರೆ, ಅಲ್ಲ ಅದು ಉಳ್ಳಾಡ್ರಿ. ಅಯ್ಯಯ್ಯೋ, ಇದು ಬೇಕಿತ್ತ? ಸುಮ್ ಚಂದಾಗಿ ಮನ್ಯಾಗ ಮಾತಾಡಿದ್ರೆ ಆಗಿತ್ತಲ್ರಿ, ಇದು ಇದಕ್ಕೆ ಬೇಕಿತ್ತಿದು?
ಏ ನಗ್ಬಾರ್ದು ಸುಮ್ಮನೆ ರೇವ, ನಿಮ್ಮ ಅತ್ತಿ ಬಂದ್ ಮಾತಿಂಗ ಆಕಿಕಿ ಮೊದ್ಲೇ ಭಾಳ ಅವಮಾನ ಆಗಿ ಈ ಅದ್ ಹೇಳ್ದ್ನಲ್ಲ, ಯಾರು ಸಿಕ್ಕರ್ ನುಂಗಿ ಬಿಡಂಗದಾಳ ಈಗ ಆಕಿಗೆ. ಆ, ಯಾರ ಪೂಜಾರಿ ಹೇಳಿದ್ನಂತ, ಈ ಏನಾರ ಮಾತಾಡಿದಂದ್ರ ನಿನ್ ಹೊಟ್ಯಾಗ ಹೊಕ್ಕೊಂತವು ಏನಾರ ದುಷ್ಟಶಕ್ತಿಗಳು, ಆಮೇಲೆ ನಿಮ್ಮ ಮನ್ಯಾಗ ಅದಾವು, ನಿಮ್ಮ ಮನೆಯವ್ರನ್ನೆಲ್ಲ ಉಳಿಸ್ಬೇಕಂದ್ ನೀವು ಮಾತಾಡ್ಬಿಡ್ಬೇಕು ಅಂತಂದು ಹೇಳಿದ್ರಂತ. ಅದಕ್ಕೆ ಮಾತಾಡಿಲ್ಲ ಅಂತ ಆಕಿ. ಆದ್ರೆ ಯಾವ ಪೂಜಾರಿ ಅವನು ಅವ್ನು ಸಿಗ್ಬೇಕು ಅವ್ನು ನನ್ನ ಕೈಯಾಗ, ಮೊದಲು ಅವ್ನ್ ನಾನ್ ಚಪ್ಪಲಿ ತೊಗೊಂಡ್ಬಿಡ್ತೀನಿ. ಅದಕ್ಕೆ ಅವ್ನ್ ಸಿಗುವಲ್ಲ ನನ್ನ ಕೈಗೆ. ಈ ಹೆಂಗ್ ಹೇಳ್ದೆ ಹಿಂಗೆಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಹೇಳ್ಬೇಕಪ್ಪ ಏನ ಇದ್ರು ಮೂರ್ ದಿನ ಹೇಳ್ಯಾನ, ಅದು ಯಾರಂತ ಈಕಿನೂ ಬಾಯ್ ಬಿಡುವಳು.
ಹೌದ್ರಿ ಮಾವರ, ಅಂದ್ರ ನನಗ ಮೊನ್ನೆ ಅತ್ತಿಯರು ಒಂದ್ ದಿವಸ ಕೊನೆಗೆ ಹೋಗಿ ಮಾತಾಡ್ಬಿಟ್ಟ ಮೇಲೆ ಇದು ಕೊನೆಗೆ ಹೋಗಿ ಆ, ಒಂದು ಚೈನ್ ಹಿಡ್ಕೊಂಡಿದ್ರು ನೋಡ್ರಿ ಬಂಗಾರದ್ದು, ತಗೊಂಡು ಅದನ್ನ ಶರೀರನ ಗಂಟು ಹಾಕೊಂಡು ಹೋದ್ರು. ನಾ ಹಿಂದಿಂದ ಬಂದ್ರೆ ಎಲ್ಲಿ ಹೋಗ್ತಾರ ಅಂತ ನೋಡ್ಬೇಕಂದ್ರಾಗ ಒಂದ್ ಸ್ವಲ್ಪ ತಪ್ಪಿಸ್ಕೊಂಡ್ಬಿಟ್ರಿ. ಆ ಖರೆ ಅಂದ್ರೆ ಆ ಚೈನ್ ಏನಾರ ಆ ಯಾರ ಅಂದ್ರೆ ಅವ್ರಿಗೆ ಏನಾರ ಕೊಟ್ಟು ಬಂದ ಏನ ಆತೇನ ಅತ್ತಿಯರ್ನ ವಶೀಕರಣ ಮಾಡ್ಕೊಂಡನ್ರಿ. ಅದಕ್ಕೆ ಮನೆಗಿನ ಬಂಗಾರ ಬಂಗಾರ ಎಲ್ಲ ತಾನು ಅತ್ತಿಯರ್ ಕೊಟ್ಟಾಗ ಇಸ್ಕೊಳಕತ್ತಾನ. ಅದಕ್ಕೆ ಅತ್ತಿಯರು ಆತನ ವಶೀಕರಣದಾಗ ಇದ್ದಾಗ ಮಾತಾಡ್ತಿದ್ದಂಗಿಲ್ರಿ. ಇದನ್ನ ಹೆಂಗಾರ ಮಾಡಿ ಪತ್ತೆ ಮಾಡಿ ಆ ಯಾರ ನೋಡ ನೋಡ್ಕೊಂಡು ಹೊಡಿಯಬೇಕ್ರಿ ಆತನ, ಪತ್ತೆ ಮಾಡಬೇಕ್ರಿ ಆತನ.
ಏನ ಬಂಗಾರ ಚೈನ್ ಹೋದಳ ನಿಮ್ಮ ಅತ್ತಿ ಅಲ್ಲವಾ? ಇದು ಸುಮ್ಮನೆ ಹೇಳ್ಬೇಕಿಲ್ಲ ನನಗ.
ಅಯ್ಯ ಮಾವರ, ನನಗೇನು ಗೊತ್ತ್ರಿ, ನಿಮಗೆ ಗೊತ್ತಿಲ್ಲ ಅನ್ನೋದು. ನಿಮಗೆ ಗೊತ್ತಿದ್ದ ಒಯ್ದಾರಂತ ಮಾಡಿದೆ. ಈಗಿದೆಲ್ಲ ಆದ್ಮೇಲೆ ಬಹುಶಃ ಗೊತ್ತಿಲ್ಲ ಅಂತ ಈ ಬಾಯ್ಬಿಟ್ಟೆ ನಾನು. ನಾ ಏನು ಮಾಡ್ರಿ, ನಿಮ್ಮ ಗಂಡ ಹೆಂಡತಿ ಮಾತಾಡಿರ್ತೀರಂತ ನಾನು ಸುಮ್ಮನೆ ಇದ್ದೆ.
ಹೌದಾ? ಅಂದ್ರೆ ಯಾರು ಇರ್ಬೋದು ಆತ?
ಮಾವರ ಸುಮ್ಮನೆ ರೀ, ಈ ಇಷ್ಟೆಲ್ಲ ಗೊತ್ತಾಗೈತಲ್ಲ, ನಾ ಅತ್ತಿಯರ ಮ್ಯಾಗ ಒಂದು ಕಣ್ಣು ಇಟ್ಟಿರ್ತೀನಿ. ಅತ್ತಿಯರು ಎಲ್ಲಿ ಹೋಗ್ತಾರ ಏನು ಮಾಡ್ತಾರೆ ಎಲ್ಲ ಹಿಂದಿಂದ ಹೋಗಿ ನೋಡ್ಕೊಂತೀನಿ. ಹಂಗೇನಾರ ಏನ ಆತ ಸಿಕ್ಕ ಅಂದ್ರೆ ನಾನು ನಿಮಗೆ ಫೋನ್ ಮಾಡ್ತೀನಿ, ನೀವು ಎಲ್ಲರಲ್ಲಿ ಬಂದ್ಬಿಡ್ರಿ. ಆತನ ಹಿಡಿದು ಹೊಡ್ತಾ ಹೊಡೆದು ಆ ಚೈನ ಇಸ್ಕೊಳ್ಳೋಣ. ಆಮೇಲೆ ಇಂಥ ಮನೆ ಮೂರು ಕೆಲಸ ಮಾಡತ್ತಲ್ಲ, ಮೊದಲು ಆತ ಬುದ್ಧಿ ಕಲ್ಸೋಣ.
ಹಾ ಅಷ್ಟೇ ಮಾಡವ. ನಿಮ್ಮ ಅತ್ತಿ ಎಲ್ಲೆಲ್ಲಿ ಹೋಗ್ಕಳೋಡು ಹಂಗ ಮೆಲ್ಲಕ್ ಹೋಗು. ಆಕಿ ಏನ್ ಮಾಡ್ತಾಳ, ಎಲ್ಲಿ ಹೋಗ್ಕಳ, ಯಾರಿಗಾರ ಏನಾರ ಒಯ್ದು ಕೊಡ್ತಾಳ ಎಲ್ಲ ತಿಳ್ಕೊ. ಆದ್ರೆ ಆಕಿ ಗೊತ್ತಾಗ್ಬಾರ್ದ. ಮತ್ ನೀನ್ ಹಿಂದಾಡೈತೆ ಮತ್ತೆ ಇಲ್ಲೊಂದ ಆ ಮತ್ತ ಪೂಜಾರಪ್ಪ ಆಕಿ ಹೊಡೆದು ಮತ್ ನಿನಗ ನನಗ ಇಬ್ರಿಗೂ ಬೋತಾವು.
ಇಲ್ಲ ರೀ ಮಾವರ, ನಾನು ಅಷ್ಟು ಸುಲಭವಾಗಿ ಹೆಂಗೆಲ್ಲ, ನೀವೇನು ಚಿಂತೆ ಮಾಡ್ಬೇಡ್ರಿ. ನೋಡ್ರಿ ನೋಡ್ರಿ, ನಾಳೆ ನಾಡ್ದ್ರಾಗ ಕಣ್ಣು ಹಿಡಿದು ಹೇಳೇ ಬಿಡ್ತೀನಿ ನಿಮಗೆ.
ಹ್ಮ್ ಆತವ, ಜಲ್ದಿ ನಾನು ಒಂದ್ ಜೊತೆ ಅರ್ಬಿ ಕೊಡ ತಾಯಿ. ಬಡ ನಾನು ಹುಡುಕಿನ ಇಲ್ಲಾಂದ್ರೆ ಬರ್ತಾಳೆ ನಿನ್ನ ಅತ್ತಿ ರಣ ಚಂಡಿ.
ಅತ್ತಿಗೆ ಹಂಚಿಕೊಂಡು ಮಾವ ಮನೆ ಬಿಟ್ಟು ಹೋದ ಬೇಸಿ ತಗೋರಿದ. ಮಾವರ, ಇದೊಂದು ಪಿಕ್ಚರ್ ತೆಗೆದ್ಬಿಡೇನ್ರಿ, ಹೆಸರು ಚಂದ ಐತಿ, ಅತ್ತಿಗೆ ಅಂಜಿಕೊಂಡು ಮಾವ ಮನೆ ಬಿಟ್ಟು ಓಡಿ ಹೋದ. ಮಸ್ತ್ ಹೆಸರು ಕೇಳನ ಜಗ್ಗಿ ಮನೆ ಪಿಕ್ಚರ್ ನೋಡಕ್ ಬಂದ ಬಿಡ್ತಾರ ನೋಡ್ರಿ.
ಆ ಪಿಕ್ಚರ್ ತೆಗಿತೀಯ? ಮೊದಲ್ ನಿಮ್ಮ ಅತ್ತಿಗೆ ಇದನ್ನ ಹೇಳು, ಆಕಿ ಹ್ಞೂ ಅಂದ್ಲ ತೆಗ್ದ ಬಿಡು.
ಯಾಕ್ರಿ ಮಾವರ, ನನಗೂ ಚಪ್ಲಿ ಏಟು ಬೀಳ ಅಂತ ನಿಮ್ಮ ಆಸೆ ಏನ್ರಿ? ಬ್ಯಾ ಬಿಡ್ರಿ, ನಿಮ್ಮ ಪಿಕ್ಚರ್ ಬೇಡ, ಹೆಸರು ಬೇಡ. ಆಯ್ತಡ್ರಿ, ನಿಮ್ಗೊಂದ್ ಜೊತೆ ಅರಿಬೆಲ್ಲ ತಂದು ಕೊಡ್ತೀನಿ ತಡ್ರಿ. ಅಲ್ಲ, ನನಗೆ ಯಾಕೋ ಅನುಮಾನ, ಈ ಪೂಜಾರಪ್ಪನ ಪೂಜಾರಪ್ಪ ಆಗಿರ್ಬೋದಲ್ಲ. ನೋಡಿದ್ರು ಹಂಗ ದನಿ ಎಲ್ಲ ಸೇಮ್ ಅದನ, ಆದ್ರ ಮತ್ತೆ ನನಗೆ ಇಲ್ಲಿ ಹಿಂಗ ಮಾತಾಡಿ ಹಿಂಗ ಹೊಡಿತಾನ, ಅಲ್ಲಿ ಹಂಗ ಅಂತ ಹೇಳ್ದ. ಏನೋ ಆಟ ಆಡಕತ್ತಾನ. ನನ್ನ ಬಂಗಾರ ಚೈನ ಸುಮ್ಮನೆ ತಗೊಂಡ ಸುಳ್ಳ ಪಳ್ಳ ಹೇಳಾನ, ಮೋಸ ಮಾಡಾಕತ್ತಾನ. ಏನಾರ ಮಾಡಿ ಆತನ ಹಿಡಿಬೇಕಲ್ಲ. ಈದ್ನ ಆತನೋ ಅಥವಾ ಆತ ಬೇರೆ ಈತ್ ಬೇರೆನೋ ಅದನ್ನು ಗೊತ್ತು ಮಾಡ್ಕೋಬೇಕು. ಸುಮ್ ಸುಮ್ಕ ನಾನು ಅನುಮಾನ ಪಡೋದು ಚಲೋ ಅಲ್ಲ. ಹ್ಮ್ ನಾಳೆ ಹೋಗ್ತೀನಿ. ನಾಳೆ ಹೋಗಿ ಆತ ಬರೋ ಜಾಗ ದಾರಿ ಐತಲ್ಲ ಅಲ್ಲಿ ನಿಂದಿರ್ತೀನಿ. ಆತ ಬಂದ ಮೇಲೆ ಕೇಳೇ ಬಿಡ್ತೀನಿ. ಏನ್ ನನ್ನ ಬಂಡವಾಳ ತಂದು ಹೊರಗೆ ಹಾಕಿಸ್ಕೊಂಡು ಹಂಗೆ ಏನಾರ ನಂದು ಮೋಸ ಮಾಡಿ ಚೈನ ತಗೊಂಡಿದ್ರೆ ವಾಪಸ್ ಇಸ್ಕೋತೀನಿ. ಏನ್ ಚಪ್ಪಲಿ ತಗೊಂಡು ಹೊಡ್ಸ್ಯಾನಲ್ಲ, ನಾನು ಆತ ಹೊಡಿತೀನಿ. ಮೊದಲು ಆತ ಹೊಡೆದು ಆಮೇಲೆ ಇಸ್ಕೋತೀನಿ.